ನಮಸ್ತೆ ಎಲ್ಲ ಅನಿಲ ಗ್ರಾಹಕರಿಗೆ. ಇವತ್ತೊಂದು ವಿಶೇಷ ಕಾರ್ಯಕ್ರಮ, ಗ್ಯಾಸ್ ಅನಿಲ ಸೋರಿಕೆಯಿಂದ ಆಗುವ ಅನಾಹುತಗಳು ಮತ್ತು ಅದರ ಸುರಕ್ಷಾ ಕವಚದ ಬಗ್ಗೆ ಮಾಹಿತಿ ಕಾರ್ಯಕ್ರಮ. ಮನೆಯಲ್ಲಿ ಸಿಲಿಂಡರ್ ಜೊತೆಗೆ ನಮಗೆ ಮೂರು ನಿಯಮಗಳ ಜೊತೆ ಸಿಲಿಂಡರ್ ಕೊಡ್ತಾರೆ. ಆ ಸಿಲಿಂಡರ್ ನಿಯಮ ಏನಂದರೆ, ಒಂದನೇದು ತೂಕ ಮಾಡಿ ಇಳಿಸಬೇಕು, ಎರಡನೇದು ಸೀಲ್ ಓಪನ್ ಮಾಡಿ ತರಬೇಕು, ಮೂರನೇದು ಸಿಲಿಂಡರ್ ಒಂದು ಎಕ್ಸ್ಪೈರಿ ಡೇಟ್ ಇದೆ, ಅದನ್ನು ನೋಡ್ಕೊಂಡು ತರಬೇಕು. ಎಕ್ಸ್ಪೈರಿ ಡೇಟ್ ಅಂದರೆ ಅಲ್ಲಿ ಎ ಅಥವಾ ಬಿ ಅಥವಾ ಸಿ ಅಥವಾ ಡಿ ನಾಲ್ಕು ಅಕ್ಷರಗಳ ಸಂಖ್ಯೆಯ ಮೊದಲು ಅಂಕೆ ಕೊಟ್ಟಿರ್ತಾರೆ. 2025, ಈಗ 25ರ ಅಂಕೆ ಸಂಖ್ಯೆ ಇದೆ. 25ರ ಕೆಳಗಿದೆ ತರುವ ಹಾಗಿಲ್ಲ, 25ರ ಮೇಲೆ ಸಂಖ್ಯೆ ಇದ್ದರೆ ತರುವಂಥ ಅವಕಾಶ ಇದೆ. ಈ ಮೂರು ನಿಯಮ ಪಾಲಿಸದೇ ಇದ್ದರೆ ಅನಾಹುತಕ್ಕೆ ನಾವು ಕಾರಣ, ಮನೆಯವರು, ಸರ್ಕಾರ ಆಗಲಿ, ಕಂಪನಿ ಆಗಲಿ, ಏಜೆನ್ಸಿ ಆಗಲಿಲ್ಲ. ಇದು ಮೂರು ತಂದ ನಂತರ ನಮಗೆ ಸಿಲಿಂಡರ್ ಜೊತೆಗೆ ರೆಗ್ಯುಲೇಟರ್ ಕೊಡ್ತಾರೆ. ಈ ರೆಗ್ಯುಲೇಟ್ರಲ್ಲಿ ಸೇಫ್ಟಿ ಇಲ್ಲ. ಈ ಥರ ರೆಗ್ಯುಲೇಟರ್ ಇದು ಕರ್ಪೂರದ ಇದನ್ನು ತಯಾರು ಮಾಡಿರುವಂಥದ್ದು. ಇದು ಆನ್ ಮಾಡಿದ ಕೂಡಲೇ ಗ್ಯಾಸ್ ಬರುತ್ತೆ. ಎಲ್ಲಾದರೂ ದೀಪ ಉರಿತಾ ಇದ್ದರೆ ಅಥವಾ ಊದುಬತ್ತಿ ಉರಿತಾ ಇದ್ದರೆ ಅಥವಾ ಸ್ವಿಚ್ ಹಾಕ್ಲಿಕ್ಕೆ ಹೋದರೆ ಅಥವಾ ಬೈಕಿಗೆ ಕಿಕ್ ಹಾಕಿದರೆ ಸ್ಪಾರ್ಕ್ ಆಗಿ ಬೆಂಕಿ ಇಡುವ ಸಂಭವ ಇದೆ. ಈಗ ಅದರ ಬದಲು ಸುರಕ್ಷಾ ಕವಚವನ್ನು ಬಂದಿದೆ. ಇದರಲ್ಲಿ ಮೀಟರ್ ಸಿಸ್ಟಮ್ ಇದೆ. <clears throat> ಮೀಟರ್ ಸಿಸ್ಟಮ್ ಇದೆ. ಈ ಮೀಟ್ರಲ್ಲಿ ಎಲ್ಲ ಸಿಸ್ಟಮ್ ಹಾಕಿದ ನಂತರ ಸಿಲಿಂಡರ್ದು ಏರ್ ಸಿಸ್ಟಮ್ ಇದೆ, ಗಾಳಿ ಸಿಸ್ಟಮ್, ಅದನ್ನು ತೆಗಿಬೇಕು. ಎರಡು ಸಲ ಪ್ರೆಸ್ ಮಾಡಲಿಕ್ಕಿರುತ್ತೆ. ಪ್ರೆಸ್ ಮಾಡಿದಾಗ ಮುಳ್ಳು ಸಿಸ್ಟಮ್ ಮೇಲೆ ಬರುತ್ತೆ. ಮುಳ್ಳು ಎಸ್ ಅಕ್ಷರದ ಒಂದು ಬಂದಾಗ ಪೂರ್ಣ ಸಿಲಿಂಡರು, ಹಸಿರು ಬಂದಾಗ ಅರ್ಧ ಸಿಲಿಂಡರು, ಕೆಂಪು ಬಂದಾಗ ಬುಕ್ ಮಾಡುವ ಸಂಭವ, ಕೆಳಗಡೆ ಬಂದರೆ ಪೂರ್ತಿ ಖಾಲಿ ಆಯಿತು. ನಾವು ಮಾಮೂಲಿ ರೆಗ್ಯುಲೇಟರ್ ಸಿಲಿಂಡರ್ ಕೊಡುವಾಗ 20% ಗ್ಯಾಸ್ ಉಳಿತಾಯ ಆಗುತ್ತೆ. ಇದರಲ್ಲಿ ಪ್ರೆಷರ್ ಸಿಸ್ಟಮಲ್ಲಿ ಸಿಲಿಂಡರ್ನ ಖಾಲಿ ಮಾಡಿಕೊಟ್ಟು ಸಿಲಿಂಡ್ರು ಪೂರ್ತಿ ಹಗುರ ಆಗುತ್ತೆ. 10 ದಿನ ಸಿಲಿಂಡರ್ ಗ್ಯಾಸ್ ಎಕ್ಸ್ಟ್ರಾ ಬಳಕೆ ಬರುತ್ತೆ. ಇದು ಸುರಕ್ಷಾ, ಇದು ಉಳಿತಾಯ ದೃಷ್ಟಿಯಿಂದ ಯೋಚನೆ. 10 ದಿನ ಎಷ್ಟು ಹೆಚ್ಚುವರಿ ಬಾಳಿಕೆ ಬರುವಂಥದ್ದು. ಎರಡನೇದು ನೋಡಿ ಸೇಫ್ಟಿ. ಸೇಫ್ಟಿ ಏನಂದರೆ, ಎಲ್ಲಾದರೂ ನಮಗೆ ಎರಡು ರೀತಿಯ ಸಂಭವ ಆಗುತ್ತೆ. ಒಂದು ಮೈನರ್ ಲೀಕೇಜು, ಎರಡನೇದು ಮೇಜರ್ ಲೀಕೇಜು. ಮೈನರ್ ಲೀಕೇಜ್ ಅಂದರೆ ಹಾಲು, ಸಾರು, ನೀರು ಬಿಸಿ ಮಾಡಲಿಕ್ಕಿಟ್ಟ ಸಂದರ್ಭದಲ್ಲಿ ಹಾಲು ಉಕ್ಕರಿ ಮೇಲುಗಡೆ ಬಿದ್ದು ಕೆಳಗಡೆ ಬಿದ್ದು ಬೆಂಕಿ ಆಫ್ ಆಗುತ್ತೆ. ಕುಟ್ಟಿ ವಾನಲ್ಲಿರುತ್ತೆ. ಆವಾಗ 100% ಗ್ಯಾಸ್ ಹೋಗೋದ್ರಲ್ಲಿ 80% ಕಟ್ ಆಫ್ ಆಗಿ 20% ಮಾತ್ರ ಹೋಗುತ್ತೆ. ದೂರದ ಬೆಂಕಿ ಎಳ್ಕೊಳ್ಳಲ್ಲ, ಬರ್ನಲ್ಲಿ ಕೊಟ್ಟರೆ ಮಾತ್ರ ಬೆಂಕಿ ಇಟ್ಕೊಳ್ತದೆ. ಇದು ಮೈನರ್ ಸಿಸ್ಟಮು. ಮೇಜರ್ ಸಿಸ್ಟಮ್ ಅಂದರೆ ಪೈಪ್ ಎಲ್ಲ ಕಟ್ಟಾಯಿತು, ತುಂಡಾಯಿತು, ಹೋಲಾಯಿತು ಸಂದರ್ಭದಲ್ಲಿ ದೊಡ್ಡ ಅನಾಹುತ ಆಗುತ್ತೆ. ಆ ಸಂದರ್ಭದಲ್ಲಿ ಈ ಸಿಸ್ಟಮಲ್ಲಿ 100ಕ್ಕೆ 100% ಗ್ಯಾಸ್ ಕಟ್ ಆಫ್ ಆಗಿ ಸಂಭವವನ್ನು ಕಮ್ಮಿ ಮಾಡ್ಕೊಳ್ತದೆ. ಭಯದ ವಾತಾವರಣ ಇರಲ್ಲ, ಸುರಕ್ಷೆ ಇದೆ, ಬಾಳಿಕೆ ಇದೆ, ಉಳಿತಾಯ ಇದೆ. ಇದು ಗ್ಯಾಸ್ ಸುರಕ್ಷತೆಯ ಬಗ್ಗೆ. ಪ್ರಾರಂಭದಲ್ಲಿ ಪ್ರೆಸ್ ಮಾಡಿ ಹಾಕುವಂಥದ್ದು ಮಾಮೂಲಿ ರೆಗ್ಯುಲೇಟರ್ ಹಾಕುವಾಗೆ. ನಾಲ್ಕು ಬೆರಳು ಬಿಟ್ಟ ನಂತರ ನಾಲ್ಕು ಬೆರಳಲ್ಲಿ ಕಪ್ಪು ವಾಷರನ್ನು ಕೆಳಗಡೆ ಒತ್ತಬೇಕು. ಪೂರ್ಣ ಕೂತಂಡ ಮೇಲೆ ಇದು ಆನ್ ಆಗುತ್ತೆ. ಇವಾಗ ಮಾಮೂಲಿ ರೆಗ್ಯುಲೇಟ್ರಲ್ಲಿ ಬೆಂಕಿ ಕೊಟ್ಟರೆ ಬೆಂಕಿ ಹಿಡ್ಕೊಳ್ತದೆ. ಇಲ್ಲಿ ಹತ್ತಿರದಿಂದ ಬೆಂಕಿ ಹಿಡ್ಕೊಳ್ತಾ ಇಲ್ಲ, ಅಷ್ಟು ಸೇಫ್ಟಿ ಸಿಸ್ಟಮ್ ಇದೆ. ಇದು ಹಾಕಬೇಕಿದ್ರೆ ಮಾತ್ರ ನಮ್ಮ ರೆಗ್ಯುಲೇಟರ್ಗೆ ಪ್ರಾರಂಭ ಫಿಟ್ ಮಾಡ್ಕೊಳ್ಬೇಕು. ಇದು ಫಿಟ್ ಆದ ನಂತರ ಎರಡು ಆನ್ ಮಾಡಿ ಇದು ಎರಡು ನೇರ ಇಟ್ಕೊಳ್ಬೇಕು. ಇವಾಗ ಇದನ್ನು ಹಾಕುವಂಥದ್ದು ಅಡಿಭಾಗದಿಂದ ಮತ್ತೆ ಮಾಮೂಲಿ ಪ್ರೆಸ್ ಮಾಡಿ ಮೇಲೆ ಒತ್ತಬೇಕು. ಇದು ನಿಮಗೆ ಲೂಸ್ ಇದೆ, ಆಯಿತಾ? ಇದು ಎರಡು ಆನ್ ಇದ್ದರೆ ಮಾತ್ರ ಮಾಡಲಿಕ್ಕೆ ಆಗ್ತದೆ, ಲೆವೆಲ್ ಇದ್ದರೆ. ಇವಾಗ ಎರಡು ಸಲ ಪ್ರೆಸ್ ಮಾಡಲಿಕ್ಕೆ ನೋಡಿ, ಮೀಟ್ರ್ ನೋಡ್ಕೊಳ್ಳಿ, ಕಾಣುತ್ತಾ? ಎರಡು ಬಾರಿ ಒತ್ತಿದೆ. ಇವಾಗ ಅಡುಗೆ ಪ್ರಾರಂಭ ಆಗುತ್ತೆ. ಅಂದರೆ ಸಿಸ್ಟಮಲ್ಲಿ, ಆಯಿತಾ, ಸಿಸ್ಟಮಲ್ಲಿ ಎರಡು ಏರ್ ಸಿಸ್ಟಮ್ ಇದೆ. ಎರಡು ಸಲ ಪ್ರೆಸ್ ಮಾಡಿ, ಹೊಸ ಸಿಲಿಂಡರ್ ಹಾಕಿದಾಗ ಎರಡು ಸಲ ಪ್ರೆಸ್ ಮಾಡಲಿಕ್ಕಿರುತ್ತೆ. ಪ್ರೆಸ್ ಮಾಡಿದ ನಂತರ ಮುಳ್ಳು ಸಿಸ್ಟಮ್ ಮೇಲೆ ಬರುತ್ತೆ. ಮುಳ್ಳು ಮೇಲೆ ಬಂದರೆ ಮಾತ್ರ ಗ್ಯಾಸ್ ಸಪ್ಲೈ ಆಗುತ್ತೆ. ಮುಳ್ಳು ಮೇಲೆ ಬರದಿದ್ರೆ ಏನೋ ಸಮಸ್ಯೆ ಇದೆ, ಪ್ರಾಬ್ಲಮ್ ಇದೆ ಅಂತ ಅರ್ಥ. ಇವಾಗ ಎಸ್ ಅಕ್ಷರ ಬಂದರೆ ಪೂರ್ಣ ಅಣ್ಣೆ, ಹಸಿರು ಬಂದಾಗ ಅರ್ಧಕ್ಕೆ ಬಂತು, ಕೆಂಪಿ ಬಂದಾಗ ಬುಕ್ ಮಾಡಬೇಕು, ಕೆಳಗಡೆ ಬಂದರೆ ಪೂರ್ತಿ ಖಾಲಿ ಆಯಿತು. ಆಯಿತಾ? ಇವಾಗ ಗ್ಯಾಸ್ ಸಪ್ಲೈ ಆಯಿತು, ಅಡುಗೆ ಸ್ಟಾರ್ಟ್ ಆಗುತ್ತೆ. ಅಡುಗೆ ಆಗ್ತಾ ಇದ್ದಾಗ ಕೈ ತಪ್ಪಿ ಮಕ್ಕಳ ಕೈಯಿಂದ ಎರಡನೇ ಬರ್ನಲ್ ಆನ್ ಆಯಿತು. ಖಾಲಿ ರೆಗ್ಯುಲೇಟರ್ 100% ಗ್ಯಾಸ್ ಬರುತ್ತೆ. ಈ ಬೆಂಕಿ ಎಳ್ಕೊಳ್ಳೋದು ಬಗ್ಗಂದಾಗುತ್ತೆ, ಬೆಂಕಿ ಎಳ್ಕೊಳ್ತದೆ. ಇಲ್ಲಿ 80% ಲೋ ಲೆವೆಲ್ ಇಂಡಿಕೇಟರ್ ಮುಖಾಂತರ 80% ಕಟಾವು 20% ಮಾತ್ರ ಹೋಗುತ್ತೆ. ಗೊತ್ತಿಲ್ಲದಿದ್ರೆ ಒಂದು ಗಂಟೆ ಬಿಟ್ಟರು ಕೂಡ ನಿಮಗೆ ಬೆಂಕಿ ದೂರದ ಬೆಂಕಿ ಎಳ್ಕೊಳ್ಳಲ್ಲ, ಖಾಲಿ ಬರ್ನಲ್ಲಿ ಕೊಟ್ಟರೆ ಮಾತ್ರ ಇಳ್ಕೊಳ್ತದೆ. ಇದು ಮೈನರ್ ಸಿಸ್ಟಮು. ಎರಡನೇದು, ಅಡುಗೆ ಆಗ್ತಾ ಇದ್ದಾಗ ಹಾಲು, ಸಾರು, ನೀರು ಬಿಸಿ ಮಾಡಲಿಕ್ಕೆ ಇಡ್ತೀರಿ, ಅಥವಾ ಕುಕ್ಕರಲ್ಲಿ ಅನ್ನಕ್ಕಿಟ್ಟು ಮುಚ್ಚಳ ಹಾಕಿ ವಿಸಿಲ್ ಆಗೋ ತನಕ ಕಾಯ್ತೀರಿ. ವಿಸಿಲ್ ಆಗುವಾಗ ನೀರು ಮೇಲೆ ಬಂದು ಬೆಂಕಿ ಆಫ್ ಆಗುತ್ತೆ. ಇದು ಆನಲ್ಲಿ ಇರುತ್ತೆ, ಸ್ವಿಚ್ ಆನಲ್ಲಿ ಇರುತ್ತೆ. ಮಾಮೂಲಿ ರೆಗ್ಯುಲೇಟರ್ 100% ಗ್ಯಾಸ್ ಬರುತ್ತೆ. ದೂರದ ಬೆಂಕಿ ಎಳ್ಕೊಂಡು ಅನಾಹುತ ಆಗಲಿಕ್ಕೆ ಚಾನ್ಸಸ್ ಇದೆ. ಇಲ್ಲಿ ಸೇಫ್ಟಿ ಹಾಕಿದ ಕಾರಣ 80% ಕಟ್ ಆಫ್ ಆಗಿ 20% ಮಾತ್ರ ಹೋಗುತ್ತೆ. 1 ಗಂಟೆ ಬಿಟ್ಟು 2 ಗಂಟೆ ಬಿಟ್ಟು ತೋಟದ ಕೆಲಸ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದು ದೀಪ ಇಟ್ಕೊಂಡು ಬನ್ನಿ, ದೂರದ ಬೆಂಕಿ ಹೇಳ್ಕೊಳ್ಳಲ್ಲ. 25% ಹೋದ ಕಾರಣ ಸ್ಮೆಲ್ ಬರಲ್ಲ, ಸ್ಪ್ರೆಡ್ ಬರಲ್ಲ. ಖಾಲಿ ಬರ್ನಲ್ಲಿ ಕೊಟ್ಟರೆ ಮಾತ್ರ ಬರುತ್ತೆ. ಇದು ಮೈನರ್ ಸಿಸ್ಟಮು, ಆಯಿತಾ? Major system.
ಹಪ್ಪಳ ಸೆಂಡಿಗೆ ಎರಡು ಆನಲ್ಲಿದೆ. ಈಗ ಮೀಟರ್ ಸಿಸ್ಟಮ್ ಕೆಳಗಡೆ ಇದೆ, ಮುಳ್ಳು ಸಿಸ್ಟಮು. ಹಪ್ಪಳ ಸಂಡಿಗೆ ಮಾಡುವಾಗ, ಫ್ರೈ ಮಾಡ್ತಿರುವಾಗ ಬಣಲೆಯಿಂದ ಬಿಸಿ ಎಣ್ಣೆ ಪೈಪಿನ ಮೇಲೆ ಬಿತ್ತು ಅಥವಾ ಪೈಪ್ ತುಂಡಾಯಿತು, ಕಟ್ಟಾಯಿತು ಅಂತಂದರೆ 100 ಖಾಲಿ ರೆಗ್ಯುಲೇಟ್ರಲ್ಲಿ 100% ಗ್ಯಾಸ್ ಬಂದು ಪೈಪಿನಲ್ಲಿ ಬರ್ತಿದ್ದ ಗ್ಯಾಸ್ ಬೆಂಕಿ ಹಿಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಅನಾಹುತ ಆಗುತ್ತೆ, ಸಿಲಿಂಡರ್ ತನಕ ಬರುತ್ತೆ. ಇಲ್ಲಿ ಸೇಫ್ಟಿ ಹಾಕಿದ ಕಾರಣ 100ಕ್ಕೆ 100% ಗ್ಯಾಸ್ ಕಟ್ಟಪ್ ಆಗಿ ಪೈಪಲ್ಲಿ ಕೂಡ ಗ್ಯಾಸ್ ಇರಲ್ಲ. ಪೈಪಿಗೆ ಬೆಂಕಿ ಕೊಟ್ಟರು ಬೆಂಕಿ ಬರಲ್ಲ, ಅಷ್ಟು ಸೇಫ್ಟಿ ಇದೆ. ಪೈಪಿಗೆ ಒಮ್ಮೆ ಪ್ರೆಸ್ ಮಾಡಿದರೆ ಮಾತ್ರ ಗ್ಯಾಸ್ ಬರುತ್ತೆ, ಗಮನಿಸಿಕೊಳ್ಳಿ. ಪ್ರೆಸ್ ಮಾಡಿದರೆ ಮುಳ್ಳು ಮೇಲೆ ಬಂದು ಗ್ಯಾಸ್ ಸ್ಟಾರ್ಟ್ ಆಗ್ತದೆ. ಈ ರೀತಿಯ ಪೈಪಿನಲ್ಲಿ ಗ್ಯಾಸ್ ಒಮ್ಮೆ ಮಾತ್ರ ಬರುತ್ತೆ ಸೆಕೆಂಡಲ್ಲಿ. ಪೈಪ್ ಕಟ್ಟಾಯಿತು ಅಂತಂದರೆ 100ಕ್ಕೆ 100% ಗ್ಯಾಸ್ ಕಟಪ್ ಆಗುತ್ತೆ. ಪೈಪಲ್ಲಿ ಗ್ಯಾಸ್ ಸಪ್ಲೈ ಆಗ್ತಿಲ್ಲ, ಬೆಂಕಿ ಉರ್ಕೊಂಡ್ರು ಬೆಂಕಿ ಹಿಡ್ಕೊಳ್ತಿಲ್ಲ, ಅಷ್ಟು ಸುರಕ್ಷತೆ ಇದೆ. ನೀವು ಎಷ್ಟೋ ಮಾಮೂಲಿ ರೆಗ್ಯುಲೇಟರಲ್ಲಿ ಪ್ರತಿ ಸಲ ಅಡಿಗೆ ಆದ ತಕ್ಷಣ ಮಾಮೂಲಿ ರೆಗ್ಯುಲೇಟರ್ ಆಫ್ ಮಾಡ್ಕೊಳ್ಬೇಕು. ಸೇಫ್ಟಿ ಹಾಕಿದ ಕಾರಣ ಪ್ರತಿದಿನ ಆಫ್ ಮಾಡಲಿಕ್ಕಿಲ್ಲ. ಸಿಲಿಂಡರ್ ಖಾಲಿ ಆಗೋ ತನಕ ಸುಮ್ಮನೆ ಅವಾಗ ಅವಾಗ ನೋಡಿಕೊಂಡು ಮೀಟರ್ ಮುಳ್ಳು ಎಟ್ಲಿ ತನಕ ಮುಟ್ಟಿತ್ತು ಅಂತ ನೋಡಿಕೊಂಡ್ರೆ, ಕೆಂಪು ಗಿಟಿ ಬಂದಾಗ ಮಾಮೂಲಿ ರೆಗ್ಯುಲೇಟರ್ ಹೇಗೆ ಆಫ್ ಆಗುತ್ತೆ ಬೆಂಕಿ, ಅದೇ ಥರ ಆಫ್ ಆಗುತ್ತೆ. ಅವಾಗ ಇದನ್ನು ಆಫ್ ಮಾಡಿ ತೆಗಿಲಿಕ್ಕೆ ಇರುತ್ತೆ. ಅದು ಬಿಟ್ಟರೆ ಪ್ರತಿದಿನ ಕೆಲಸ ಇಲ್ಲಿ ಇರಲ್ಲ. ಅಕಸ್ಮಾತ್ ನೆನಪಿಲ್ಲದೆ ಆಫ್ ಮಾಡಿದ್ರು ಕೂಡ ಇದನ್ನು ಮಾತ್ರ ಆಫ್ ಮಾಡ್ಕೊಳ್ಬೇಕು. ಬೆಳಿಗ್ಗೆ ಎದ್ದು ಆನ್ ಮಾಡಿ ಮತ್ತೆ ಎರಡು ಸಲ ಪ್ರೆಸ್ ಮಾಡಲಿಕ್ಕೆ ಇರುತ್ತೆ. ಅದೊಂದು ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಸೇಫ್ಟಿ ಇದ್ದ ಕಾರಣ ಪ್ರತಿದಿನ ರಾತ್ರಿ ಆಫ್ ಮಾಡೋ ಅವಶ್ಯಕತೆ ಇಲ್ಲ. 20% ಉಳಿತದೆ ಅಂತಾರೆ. ಹೇಗೆಂದರೆ, ಕೆಲವು ಅಡಿಗೆ ಭಟ್ರುಗಳು ಬಣಲೆಯಲ್ಲಿ ಬಿಸಿ ನೀರು ಹಾಕಿ ಆ ಸಿಲಿಂಡರ್ ಅಡ್ಡ ಹಾಕ್ತಾರೆ. ಅದು ಸ್ವಲ್ಪ ಎಳೆದು ಕೊಡುತ್ತೆ, 20% ಬರಲ್ಲ. ಆದರೆ ಇದರ ಸೇಫ್ಟಿಯಲ್ಲಿ ಪ್ರೆಷರ್ ಸಿಸ್ಟಮ್ ಇದ್ದ ಕಾರಣ 20% ಖಾಲಿ ಮಾಡಿಕೊಟ್ಟು ಸಿಲಿಂಡರ್ ಖಾಲಿ ಆಗುತ್ತೆ, ಹಗುರ ಆಗುತ್ತೆ, 10 ದಿನ ಎಕ್ಸ್ಟ್ರಾ ಬಾಳಿಕೆ ಬರುತ್ತೆ. ಇದು ನಮಗೆ ಲಾಭ. ಈ ಸೇಫ್ಟಿ ಹಾಕಿದರೆ ಇಲ್ಲಿ ಲಾಭನೂ ಇದೆ, ಸುರಕ್ಷಣೆ ಇದೆ, ಉಳಿತಾಯನಿದೆ, ಬಾಳಿಕೆನೂ ಬರುತ್ತೆ. 30 ವರ್ಷ ಬಾಳಿಕೆ ಬರುತ್ತೆ, 3 ವರ್ಷ ಗ್ಯಾರಂಟಿ ಇದೆ. ವರ್ಷಕ್ಕೆ 2 ಸಿಲಿಂಡರ್ ಸೇವ್ ಆಗುತ್ತೆ, ಆಟೋಮೆಟಿಕ್ ಗ್ಯಾಸ್ ಕಟ್ ಆಫ್ ಆಗುತ್ತೆ, ಬೆಂಕಿ ಹಿಡ್ಕೊಳ್ಳೋ ಭಯ ಇಲ್ಲ. ನಾವು ಆಧಾರ್ ಕಾರ್ಡ್ ತಗೊಳ್ತೀವಿ. ಅವಾಗ ಸರ್ಕಾರ, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್, ಇದು 3 ನಿಯಮ ಹೇಳ್ತಾರೆ. 3 ನಿಯಮ ಇಲ್ಲಿ ಬರೆದಿದ್ದಾರೆ ಇಂಗ್ಲೀಷಲ್ಲಿ. ಒಂದನೇದು ತೂಕ ಮಾಡಿ ಇಳಿಸಿ ಅಂತ. ಯಾಕಂದರೆ 15.800 ಗ್ರಾಮ್, 15 ಕೆಜಿ 8 ಗ್ರಾಮ್ ಇರಬೇಕು.
ಎರಡನೇದು ಅಂದರೆ ಗಾಡಿಯಲ್ಲಿ ಸ್ಕೇಲ್ ಇರಬೇಕು ಕಡ್ಡಾಯ, ತೂಕ ಮಾಡಿ ಇಳಿಸಬೇಕು ನಮ್ಮ ಇದರಲ್ಲಿ. ಎರಡನೇದರಲ್ಲಿ ಸೀಲ್ ನಮ್ಮ ಇದರಲ್ಲಿ ಓಪನ್ ಮಾಡಬೇಕು. ಯಾಕಂದ್ರೆ ನೂರಾರು ಸಿಲಿಂಡರು ಖಾಲಿ ಆದಾಗ ಟ್ಯಾಂಕಿಗೆ ಗಾಡಿಗೆ ಬಿಸಾಡ್ತಾರೆ, ಕಂಪನಿ ಹತ್ರ ಬಿಸಾಡ್ತಾರೆ. ಎಲ್ಲಾದರೂ 100ರಲ್ಲಿ ಒಂದು ಸಿಲಿಂಡರಲ್ಲಿ ಪಿನ್ ಡ್ಯಾಮೇಜ್ ಆಗ್ಬೋದು ಅಥವಾ ವಾಷರ್ ಡ್ಯಾಮೇಜ್ ಆಗ್ಬೋದು. ಆ ಸಿಲಿಂಡರ್ ನಮ್ಮ ಮನೆಯೊಳಗೆ ಬಂದರೆ ನಾವು ಜಾಗೃತ ಆಗಿರಬೇಕು. ಮೂರನೇದು, ಇದರಲ್ಲಿ ಸಿಲಿಂಡರ್ ಎಕ್ಸ್ಪೈರ್ ಡೇಟ್ ಇದೆ. ನಾವೆಲ್ಲ ಎಕ್ಸ್ಪೈರ್ ಡೇಟ್ ಫುಡ್ ತಗೊಳ್ತೀವಿ, ಎಕ್ಸ್ಪೈರ್ ಡೇಟ್ ಮೆಡಿಸಿನ್ ನೋಡಿ ತಗೊಳ್ತೀವಿ. ಸಿಲಿಂಡರ್ಗೆ ಎಕ್ಸ್ಪೈರ್ ಡೇಟ್ ಇದೆ. ಇಲ್ಲಿ ಅಕ್ಷರ ಕೊಟ್ಟಿದ್ದಾರೆ D27 ಅಂತ. ಅಂದರೆ 2027ರೊಳಗೆ ಬಳಸಬಹುದು. ಜನವರಿ, ಫೆಬ್ರವರಿ, ಮಾರ್ಚ್ ಎ ತಿಂಗಳು, ಏಪ್ರಿಲ್, ಮೇ, ಜೂನ್ ಬಿ ತಿಂಗಳು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಸಿ ತಿಂಗಳು, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಡಿ ತಿಂಗಳು. ಈ ಮೂರು ಮೂರು ತಿಂಗಳಿಗೆ ಒಂದೊಂದು ಅಕ್ಷರ ಕೊಟ್ಟಿದ್ದಾರೆ, ABCD. ಅದರ ಮುಂದೆ ಸಂಖ್ಯೆ ಕೊಟ್ಟಿದ್ದಾರೆ. ಈಗ 2025 ನಡೀತಾ ಉಂಟು. 25ರಿಂದ ಮೇಲೆ ಸಂಖ್ಯೆ ಇದ್ರೆ ಮನೆಯೊಳಗೆ ತರ್ಬೋದು, 25ರಿಂದ ಸಂಖ್ಯೆ ಕಮ್ಮಿ ಇದ್ರೆ ಮನೆಯೊಳಗೆ ತಂದರೆ ತರುವಾಗಿಲ್ಲ. ಈ ಮೂರು ನಿಯಮಗಳನ್ನು ಪಾಲಿಸದೆ ನಾವು ತಂದರೆ ಅನಾಹುತಕ್ಕೆ ಮನೆಯವರು ಕಾರಣ, ಸರ್ಕಾರ ಆಗಲಿ, ಕಂಪನಿ ಆಗಲಿ, ಏಜೆನ್ಸಿ ಆಗಲಿ ಕಾರಣ ಅಲ್ಲ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಇದನ್ನು ಗಮನಿಸಿಕೊಂಡು ಮುಂದಿನ ದಿನಗಳಲ್ಲಿ ಸಿಲಿಂಡರ್ನ್ನು ತರಬೇಕು ಅಂತ ವಿನವಿಸಿಕೊಳ್ತಾ ಇದ್ದೀನಿ. ನಾನು ಜಗದೀಶ ಅಂತ, ಮೂಲತಃ ಮಂಗಳಪಾಡಿಯವರು. ಕಳೆದ 30 ವರ್ಷಗಳಿಂದ ಬೇರೆ ಬೇರೆ ಕರ್ನಾಟಕ ರಾಜ್ಯದ ಬೇರೆ ಬೇರೆ ತಾಲೂಕುಗಳಲ್ಲಿ ಸೇವಾ ಮನೋಭಾವದಿಂದ ಕೆಲಸ ಮಾಡಿ, ಕಳೆದ 13 ವರ್ಷದಿಂದ ಗೃಹ ಉದ್ಯಮ ಕುಟುಂಬ ಪ್ರಬೋಧನ ವಿಷಯದಲ್ಲಿ ಅನಿಲ ಸುರಕ್ಷತೆಯ ಬಗ್ಗೆ ಓಡಾಟ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಯೋಗ ಶಿಕ್ಷಕರು ಹಾಗೂ ಜಾದೂಗಾರರು, ಗ್ರಾಮೀಣ ಆಟಗಾರರು, ಇಷ್ಟನ್ನು ಬೇರೆ ಬೇರೆ ವಿಷಯಗಳಲ್ಲಿ ಸಂದರ್ಭಗಳಲ್ಲಿ ಕಲಿಸ್ತಾ ಇದ್ದೀನಿ. ಉದ್ಯಮಕ್ಕೋಸ್ಕರ ಇದನ್ನು ಸ್ವಉದ್ಯೋಗ ಮಾಡಿಕೊಂಡು ಕಳೆದ 13 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದೊಂದು ಕುಟುಂಬ ರಕ್ಷಣೆಯೂ ಕೂಡ ಹೌದು, ಗೃಹ ಉದ್ಯಮವೂ ಹೌದು. ಜೀವ ರಕ್ಷಣೆ ಅಂದರೆ ಮನೆಯ 10 ಲಕ್ಷ ಇರಲಿ, 50 ಲಕ್ಷ ಇರಲಿ, ಮನೆ ಸಂಪೂರ್ಣವಾಗಿ ಧ್ವಂಸ ಆಗುವಂಥ ಒಂದು ಘಟನೆ ಆಗುವಂಥ ಸಂದರ್ಭ ಇದು. ಅಕಸ್ಮಾತ್ ಅನಿಲ ಲೀಕೇಜ್ ಆಗಿ ಬೆಂಕಿ ಹಿಡ್ಕೊಂಡ್ರೆ ಪೂರ್ಣ ನಾಶ ಆಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಇದನ್ನು ಅಳವಡಿಸಿಕೊಳ್ಳೋದು ಉತ್ತಮ. ನೀವು ಅಳವಡಿಸಿಕೊಂಡ್ರೆ ನೀವು ಸುರಕ್ಷಿತವಾಗಿರ್ತೀರಿ. ಜೊತೆಗೆ ನಿಮ್ಮ ಮನೆಯ ಕುಟುಂಬದ ಸದಸ್ಯರು ಕೂಡ ಸುರಕ್ಷಿತೆಯಾಗಿರ್ತೀರಿ. ಇದು ಬೇಕಾದಲ್ಲಿ, ಈ ಸುರಕ್ಷತೆ ಕವಚ ಬೇಕಾದಲ್ಲಿ ಸಂಪರ್ಕಿಸಿ. ಎಂ ಜಗದೀಶ. ನನ್ನ ದೂರವಾಣಿ ಸಂಪರ್ಕ ಸಂಖ್ಯೆ 7483158901. ಇದಕ್ಕೆ ಕರೆ ಮಾಡಿದರೆ ಯಾವುದೇ ಮನೆಗೆ ಬಂದು ಫಿಟ್ ಮಾಡಿ ಕೊಡ್ತೀನಿ. ಈ ಸೇಫ್ಟಿ ಗಾರ್ಡಿಗೆ 3000 ರೂಪಾಯಿ ಆಗಿ ಮಾರಾಟ ಆಗ್ತಾ ಇದೆ. ವಿಡಿಯೋವನ್ನು ಗಮನಿಸಿ ಕರೆ ಮಾಡಿ ಬಂದರೆ 2000 ರೂಪಾಯಿಗೆ ಮನೆಗೆ ಬಂದು ಫಿಟ್ ಮಾಡಿಕೊಡಲಾಗುವುದು.